Too many Indians are in Canada. I want you to go back.
All right, the refugees are here from India.
ಭಾರತೀಯರು ವಿದೇಶಕ್ಕೆ ಹೋಗಿ ಅಲ್ಲಿ ನೆಲೆಸೋದು ಇನ್ನು ಮುಂದೆ ಕನಸಾಗಿನೇ ಉಳಿಯುತ್ತಾ? ವಲಸಿಗರಿಗೆ, ಅದರಲ್ಲೂ ಭಾರತೀಯರಿಗೆ ಪಶ್ಚಿಮ ದೇಶಗಳು ಬಾಗಿಲು ಮುಚ್ಚುತ್ತಾ ಇರೋದು ಯಾಕೆ? ಕಳೆದ ಕೆಲವು ತಿಂಗಳುಗಳಲ್ಲಿ ಭಾರತೀಯ ವಲಸಿಗರ ವಿರುದ್ಧ ತೀರಾ ಕೋಪ ಮತ್ತೆ ಭಾರತ ವಿರೋಧಿ ಭಾವನೆ ಹೆಚ್ಚಿಸಿದಂತಹ ಘಟನೆ ಯಾವುವು? ನಮ್ಮದೇ ದೇಶದಲ್ಲಿ ನಾವೇ ಬೆಳೆಸಿದಂತಹ ದ್ವೇಷದ ಅದೇ ರಾಜಕೀಯಕ್ಕೆ ನಮ್ಮವರು ವಿದೇಶಗಳಲ್ಲಿ ಬಲಿಯಾಗಬೇಕಾಗಿದೆಯಾ? ನಾವು ವರ್ಸಸ್ ಅವರು ಅನ್ನುವಂತಹ ಇಲ್ಲಿನ ದ್ವೇಷದ ನಿರೂಪಣೆ ಈಗ ವಿದೇಶಗಳಲ್ಲಿ ನಮ್ಮವ್ರ ವಿರುದ್ಧನೇ ತಿರುಗಿದೆಯಾ? ವಿದೇಶಗಳಲ್ಲಿ ಹೋಗಿ ನೆಲೆಸುವಂತಹ ಭಾರತೀಯರ ಕನಸಿಗೆ ದೊಡ್ಡ ಕಂಟಕ ತಂದಿರುವಂತಹ ಸಂಗತಿ ಯಾವುದು? ಪಶ್ಚಿಮದ ಹಲವು ದೇಶಗಳಲ್ಲಿ ಇತ್ತೀಚೆಗೆ ಕಂಡು ಬರ್ತಾ ಇರುವಂತಹ ಆತಂಕಕಾರಿ ಬೆಳವಣಿಗೆಗಳ ಹಿನ್ನೆಲೆಯಲ್ಲೇ ಈ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಇತ್ತೀಚಿನ ತಿಂಗಳುಗಳಲ್ಲಿ ಅನೇಕ ಪಾಶ್ಚಿಮಾತ್ಯ ದೇಶಗಳಲ್ಲಿ ಭಾರತ ವಿರೋಧಿ ಭಾವನೆ ತೀವ್ರಗೊಳ್ತಾ ಇದೆ. ಸಾಮಾನ್ಯ ಜನರ ನಡವಳಿಕೆಯಲ್ಲಿ ಮಾತ್ರ ಅಲ್ಲ, ಸರ್ಕಾರಗಳು ಹೊಸ ನಿಯಮಗಳು ಮತ್ತೆ ನಿಬಂಧನೆಗಳನ್ನು ಜಾರಿಗೆ ತರ್ತಾ ಇವೆ. ಇದು ಇನ್ನು ಮುಂದೆ ಜನಾಂಗೀಯ ಬಿಳಿ ಪ್ರಾಬಲ್ಯವಾದಿಗಳಂತಹ ಅಂಶಗಳಿಗೆ ಮಾತ್ರನೇ ಸೀಮಿತವಾಗಿಲ್ಲ. ಅನೇಕ ಪಾಶ್ಚಿಮಾತ್ಯ ದೇಶಗಳಲ್ಲಿ ಭಾರತ ವಿರೋಧಿ ದ್ವೇಷ ಮತ್ತೆ ವಲಸೆ ವಿರೋಧಿ ನೀತಿ ಒಂದು ಪ್ರಮುಖ ವಿಷಯ ಆಗಿದೆ. Canada, UK, America ಮತ್ತೆ ಆಸ್ಟ್ರೇಲಿಯಾದಂತಹ ದೇಶಗಳು ಭಾರತೀಯರನ್ನ ಅವಮಾನಿಸುವ ಮಟ್ಟಕ್ಕೆ ಬಂದಿವೆ. ಭಾರತೀಯರ ಬಗ್ಗೆ ಹೆಚ್ಚು ದ್ವೇಷವನ್ನ ತೋರಿಸ್ತಾ ಇವೆ. ಇದು ವಲಸೆ ಹೋಗುವಂತ ಭಾರತೀಯರ ಕನಸುಗಳ ಪಾಲಿಗೆ ದೊಡ್ಡ ಬೆದರಿಕೆಯಾಗಿದೆ. ಒಂದು ಕಡೆಗೆ America H-1B ವೀಸಾಗಳ ಬಗ್ಗೆ ತೀವ್ರ ಕಟ್ಟುನಿಟ್ಟಾಗಿದೆ. ಮತ್ತೊಂದು ಕಡೆಗೆ Canada ದಂತಹ ಸ್ನೇಹಪರ ದೇಶ ಕೂಡ ಕಳೆದ ತಿಂಗಳು 74% ವಿದ್ಯಾರ್ಥಿ ವೀಸಾಗಳನ್ನು ತಿರಸ್ಕರಿಸಿದೆ. ಇಲ್ಲಿ ಇನ್ನೂ ಹೆಚ್ಚು ಆತಂಕಕಾರಿ ಸಂಗತಿ ಏನು ಅಂತ ಅಂದ್ರೆ ಭಾರತೀಯರ ಮೇಲಿನ ಹಿಂಸಾಚಾರ. ಕಳೆದ 5 ವರ್ಷಗಳಲ್ಲಿ ಭಾರತೀಯ ವಿದ್ಯಾರ್ಥಿಗಳ ಮೇಲೆ ಸುಮಾರು 100 ದಾಳಿಗಳು ನಡೆದಿವೆ ಅಂತ ವರದಿಗಳು ಹೇಳ್ತಾ ಇವೆ. ಇವು ಕೇವಲ ವರದಿಯಾದಂತಹ ಅಂಕಿಅಂಶಗಳಷ್ಟೇ. ಸತ್ಯ ಇನ್ನೂ ಕೂಡ ಹೆಚ್ಚು ಘೋರವಾಗಿದೆ ಮತ್ತೆ ಆತಂಕಕಾರಿಯಾಗಿರುತ್ತೆ. 2023ಕ್ಕೆ ಹೋಲಿಕೆ ಮಾಡಿದ್ರೆ 2024ರಲ್ಲಿ ವಿದೇಶಗಳಲ್ಲಿ ಭಾರತೀಯರ ಮೇಲಿನ ದಾಳಿಗಳು ಬಹುತೇಕ ಡಬ್ಬಲ್ ಆಗಿವೆ. Canada ಮೊದಲ ಸ್ಥಾನದಲ್ಲಿದೆ. ಅದಾದ ನಂತರ ರಷ್ಯಾ, UK, Germany ಮತ್ತೆ US ಬರ್ತವೆ. ಕಳೆದ 5 ವರ್ಷಗಳಲ್ಲಿ 30ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಲ್ಲಿ ಬಲಿಯಾಗಿದ್ದಾರೆ. ಮತ್ತೆ ಈ ಘಟನೆಗಳಲ್ಲಿ ಹೆಚ್ಚಿನವು ಜನಾಂಗೀಯ ಪ್ರೇರಿತವಾಗಿವೆ. ಆರ್ಥಿಕ ಮತ್ತು ಸಾಂಸ್ಕೃತಿಕ ಶ್ರೇಷ್ಠತೆಯಿಂದಾಗಿ ಭಾರತೀಯರ ವಿರುದ್ಧ ಜನಾಂಗೀಯ ದ್ವೇಷ ಬೆಳೀತಾ ಇದೆ. ಭಾರತೀಯ ವಲಸಿಗರು ಕಠಿಣ ಪರಿಶ್ರಮದ ಮೂಲಕ ತಮ್ಮ ಛಾಪನ್ನ ಮೂಡಿಸಿದ್ದಾರೆ ಮತ್ತೆ ಆರ್ಥಿಕವಾಗಿಯೂ ಕೂಡ ಅವರೆಲ್ಲ ಉತ್ತಮರಾಗಿದ್ದಾರೆ. ಇದು ಭಾರತೀಯರ ಮೇಲಿನ ಅಸೂಯೆಗೆ ಕಾರಣ ಆಗ್ತಾ ಇದೆ. ಅಲ್ಲದೆ ಪಶ್ಚಿಮದಲ್ಲಿ ಆರ್ಥಿಕ ಪರಿಸ್ಥಿತಿ ಸಾಕಷ್ಟು ಬಿಗಿಯಾಗಿರುವಂತಹ ಒಂದು ಹತಾಶೆಯು ಕೂಡ ಇನ್ನೊಂದಿಗಿದೆ. ಈ ಹತಾಶೆಯನ್ನ ಹೊರಗಿನವ್ರ ಮೇಲೆ, ಅದರಲ್ಲೂ ಶ್ರೀಮಂತ ಭಾರತೀಯರ ವಿರುದ್ಧ ಕಾರಿಕೊಳ್ಳಲಾಗ್ತಾ ಇದೆ.
ಭಾರತೀಯರ ನೆಚ್ಚಿನ ಅಧ್ಯಯನ ಮತ್ತೆ ವಲಸೆ ತಾಣವಾದಂತಹ Canada ಸರ್ಕಾರಿ ನೀತಿಗಳಲ್ಲಿಯೂ ಕೂಡ ದೊಡ್ಡ ಬದಲಾವಣೆ ತರ್ತಾ ಇದೆ. Canada ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಮತ್ತೆ ತಾತ್ಕಾಲಿಕ ವಿದೇಶಿ ಕೆಲಸಗಾರರ ಸಂಖ್ಯೆಯನ್ನ ತೀವ್ರವಾಗಿ ಕಡಿತಗೊಳಿಸ್ತಾ ಇದೆ. ವೀಸಾ ನಿಯಮಗಳನ್ನ ಬಿಗಿಗೊಳಿಸಲಾಗ್ತಾ ಇದೆ. ಇದು ಭಾರತೀಯ ವಿದ್ಯಾರ್ಥಿಗಳು ಮತ್ತೆ ಕಾರ್ಮಿಕರ ಮೇಲೆ ಗಮನಾರ್ಹ ಒತ್ತಡವನ್ನು ಉಂಟು ಮಾಡ್ತಾ ಇದೆ. 2025ರ ಆರಂಭದಲ್ಲಿ Canada ಸತತ ಎರಡನೇ ವರ್ಷ ಅಂತಾರಾಷ್ಟ್ರೀಯ ವಿದ್ಯಾರ್ಥಿ ಪರವಾನಗಿಗಳ ಸಂಖ್ಯೆಯನ್ನ ಕಡಿಮೆ ಮಾಡಿದೆ. ಆಗಸ್ಟ್ ತಿಂಗಳು ಒಂದರಲ್ಲೇನೆ Canada ಭಾರತೀಯ ವಿದ್ಯಾರ್ಥಿ ವೀಸಾ ಅರ್ಜಿಗಳಲ್ಲಿ 74% ಅನ್ನ ತಿರಸ್ಕರಿಸಿದೆ. ಇನ್ನು ಕಳೆದ ವರ್ಷ ಆಗಸ್ಟ್ 2023ರಲ್ಲಿ 32% ಮಾತ್ರನೇ ತಿರಸ್ಕಾರ ಮಾಡಲಾಗಿತ್ತು. ಹಾಗೆ ತಾತ್ಕಾಲಿಕ ವಲಸೆ ವಿದ್ಯಾರ್ಥಿ ವೀಸಾಗಳಲ್ಲಿ ಹೆಚ್ಚುತ್ತಾ ಇರುವಂತಹ ವಂಚನೆಯನ್ನು ತಡೆಯೋದಿಕ್ಕೆ Canada ಈ ಒಂದು ಕ್ರಮವನ್ನು ಕೈಗೊಂಡಿದೆ ಅನ್ನೋದು ಹೇಳಲಾಗ್ತಾ ಇರುವಂತಹ ಅಂಶ. ಆದರೆ ತಿರಸ್ಕೃತರಲ್ಲಿ ಭಾರತೀಯ ಅರ್ಜಿದಾರರೇ ಹೆಚ್ಚಾಗಿದ್ದಾರೆ. 2023ರಲ್ಲಿ ನಕಲಿ ಪ್ರಮಾಣ ಪತ್ರಗಳನ್ನು ಹೊಂದಿದಂತಹ 1500ಕ್ಕೂ ಹೆಚ್ಚು ಅರ್ಜಿಗಳನ್ನು ಪತ್ತೆ ಹಚ್ಚಿದ ಬಳಿಕ Canada ಈ ಒಂದು ಕ್ರಮವನ್ನು ಕೈಗೊಂಡಿದೆ. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಅರ್ಧದಷ್ಟು ಕಡಿಮೆ ಮಾಡಲಾಗಿದೆ. 2026ರಲ್ಲಿ ಸುಮಾರು 1,50,000 ವಿದ್ಯಾರ್ಥಿಗಳಿಗೆ ಮಾತ್ರನೇ ಅವಕಾಶವನ್ನು ನೀಡಲಾಗ್ತಾ ಇದೆ. ಇದು ಮೊದಲು 3 ಲಕ್ಷದಷ್ಟಿತ್ತು. ಕಳೆದ ದಶಕದಲ್ಲಿ ಭಾರತದಿಂದ Canada ಕ್ಕೆ ಹೋಗುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಬಹಳ ದೊಡ್ಡ ಪ್ರಮಾಣದಲ್ಲಿತ್ತು. ಈಗ Canada ದಲ್ಲಿ ಭಾರತೀಯರ ಅಧ್ಯಯನ ಪರವಾನಗಿ ನಿರಾಕರಣೆ ದರ ಇತರ ಯಾವುದೇ ದೇಶಗಳಿಗಿಂತನೂ ಹೆಚ್ಚಿದೆ. Canada ದಂತಹ ಶಾಂತಿಪ್ರಿಯ ದೇಶದಲ್ಲಿಯೂ ಕೂಡ ಭಾರತೀಯರ ವಿರುದ್ಧ ದ್ವೇಷ ಮತ್ತೆ ಜನಾಂಗೀಯ ಅಪರಾಧಗಳು ಈಗ ಹೆಚ್ಚಾಗ್ತಾ ಇವೆ. ಅಕ್ಟೋಬರ್ನಲ್ಲಿ ಎಡ್ಮಂಟನ್ನಲ್ಲಿ 55 ವರ್ಷದ ಭಾರತೀಯ ಮೂಲದ ಉದ್ಯಮಿ ಅರ್ವಿಂದ್ ಸಿಂಗ್ ಸಗು ತಮ್ಮ ಕಾರಿನ ಮೇಲೆ ಮೂತ್ರ ವಿಸರ್ಜನೆ ಮಾಡ್ತಾ ಇದ್ದಂಥ ವ್ಯಕ್ತಿಯನ್ನ ವಿರೋಧ ಮಾಡಿದ್ದಕ್ಕಾಗಿ ಹಲ್ಲೆಗೊಳಗಾಗಿ ಸಾವನ್ನಪ್ಪಿದ್ರು. ಕೆಲ ದಿನಗಳ ಹಿಂದೆ ವೈರಲ್ ಆಗಿದ್ದಂಥ ವಿಡಿಯೋ ಒಂದರಲ್ಲಿ ಕುಡಿದ ಮತ್ತಿನಲ್ಲಿದ್ದಂಥ ಕೆನಡಿಯನ್ ಆಹಾರ ಮಳಿಗೆಗೆ ಹೋಗಿ ಅನಗತ್ಯವಾಗಿ ಭಾರತೀಯನನ್ನ ಕೆರಳಿಸಿ ಜಗಳವಾಡೋದಕ್ಕೆ ಪ್ರಯತ್ನಿಸ್ತಾ ಇದ್ದುದು ಕೂಡ ಬಯಲಿಗೆ ಬಂತು. ಅವನ ನಡೆಗೆ ವಿರೋಧ ವ್ಯಕ್ತವಾದ್ರೂ ಕೂಡ ಅನೇಕರು ಜನಾಂಗೀಯ ದ್ವೇಷವನ್ನು ಅಲ್ಲಿ ಹೊರಹಾಕಿದ್ರು. ಅವರು ಭಾರತೀಯರನ್ನ ತಮ್ಮ ದೇಶಕ್ಕೆ ಹಿಂದಿರುಗುವಂತೆ ಒತ್ತಾಯ ಮಾಡಿದ್ರು. ಇತ್ತೀಚೆಗೆ ಇಂಡೋ Canada ಸಂಸದರೊಬ್ಬರು Canada ದಲ್ಲಿ ಬೆಳೀತಾ ಇರುವಂತಹ ವಲಸೆ ವಿರೋಧಿ ಭಾವನೆಯನ್ನ ಎತ್ತಿ ತೋರಿಸುವಂತಹ ಒಂದು ಘಟನೆಯನ್ನ ಹಂಚಿಕೊಂಡಿದ್ದಾರೆ. ಒಂಟಾರಿಯೋ ಪ್ರಾಂತೀಯ ಸಂಸತ್ತಿನ ಸದಸ್ಯ ಹರ್ದೀಪ್ ಗ್ರೆವಾಲ್ ತಮ್ಮ ಕುಟುಂಬದೊಂದಿಗೆ ಹೊರಗಿದ್ದಾಗ ಅನೇಕ ಅಪರಿಚಿತರು ತಮ್ಮ ವಿರುದ್ಧ ಜನಾಂಗೀಯ ಟೀಕೆಯನ್ನ ಮಾಡಿದಾಗಿ ಅವರು ಹೇಳಿದ್ದಾರೆ. ವಸತಿ ಬಿಕ್ಕಟ್ಟು ಮತ್ತೆ ಆರೋಗ್ಯ ಸೇವೆಗಳಂತಹ ತಮ್ಮ ದೇಶೀಯ ಸಮಸ್ಯೆಗಳಿಗೆ ವಲಸಿಗರೇ ಕಾರಣ ಅಂತ ಕೆನಡಿಯನ್ರು ನಂಬುತ್ತಾರೆ. ಕಳೆದ ಒಂದು ವರ್ಷದಿಂದ Canada ಮತ್ತೆ ಭಾರತದ ನಡುವಿನ ಸಂಬಂಧಗಳು ಕೂಡ ಹದಗೆಟ್ಟಿವೆ. ಮಾಜಿ ಪ್ರಧಾನಿ ಜಸ್ಟಿನ್ ಟ್ರುಡೋ ಹರ್ದೀಪ್ ಸಿಂಗ್ ನಿಜ್ಜರ್ ಸಾವಿಗೆ ಭಾರತ ಸರ್ಕಾರವನ್ನು ದೂಷಿಸಿದ್ರು. ಅಂದಿನಿಂದ ಸಂಬಂಧಗಳು ಹದಗೆಟ್ಟಿವೆ. ಭಾರತ ವಿರೋಧಿ ದ್ವೇಷ ಕೂಡ ಅಲ್ಲಿ ಹೆಚ್ಚಾಗಿದೆ. ಇನ್ನು ಅಮೆರಿಕಾದಲ್ಲಿ ಖ್ಯಾತಿ ಗಳಿಸೋದು ಒಂದು ಕಾಲದಲ್ಲಿ ನಮ್ಮ ಯುವಕರ ಅಂತಿಮ ಆಕಾಂಕ್ಷೆಯಾಗಿತ್ತು. ಆದರೆ ಈಗ ಪರಿಸ್ಥಿತಿ ತೀರಾ ಹದಗೆಟ್ಟು ಹೋಗಿದೆ. ಟ್ರಂಪ್ ಬರೋದಕ್ಕೂ ಮುಂಚೆನೆ ಅಮೆರಿಕಾದಲ್ಲಿ ವಲಸೆ ವಿರೋಧಿ ಭಾವನೆ ಹೆಚ್ಚಾಗಿತ್ತಾದ್ರೂ ಕೂಡ ಕಳೆದ ಕೆಲವು ತಿಂಗಳುಗಳಲ್ಲಿ ಅದು ತುಂಬಾನೇ ಹೆಚ್ಚಾಗಿದೆ.
ದಶಕಗಳಿಂದ ರಿಪಬ್ಲಿಕನ್ರ ಪರವಾಗಿ ನಿಂತಿರುವಂತಹ ದಿನೇಶ್ ಡಿಸೋಜಾ ಕೂಡ ನಿಂದನೆಯನ್ನು ಎದುರಿಸಬೇಕಾಯಿತು. ಟ್ರಂಪ್ ಪರವಾಗಿರುವಂತಹ ಈ ಡಿಸೋಜಾ ತಮ್ಮ 4 ದಶಕಗಳ ವೃತ್ತಿ ಜೀವನದಲ್ಲಿ ಅಮೆರಿಕದಲ್ಲಿ ಇಷ್ಟೊಂದು ದ್ವೇಷವನ್ನ ಯಾವತ್ತಿಗೂ ಎದುರಿಸಿಲ್ಲ ಅಂತ ಹೇಳಿದ್ದಾರೆ. ಟ್ರಂಪ್ ಅವರ ಎರಡನೇ ಅವಧಿಯಲ್ಲಿ ಭಾರತೀಯರ ವಿರುದ್ಧ ದ್ವೇಷ ಪ್ರಕರಣಗಳು ಗಮನಾರ್ಹವಾಗಿ ಹೆಚ್ಚಾಗ್ತಾ ಇವೆ. ಅಕ್ಟೋಬರ್ 2024ರಿಂದ ಅಕ್ಟೋಬರ್ 2025ರ ಅವಧಿಯಲ್ಲಿ ಟ್ರೋಲಿಂಗ್ 91% ಹೆಚ್ಚಾಗಿದೆ. ಕಳೆದ ವರ್ಷದಲ್ಲಿ USAಗೆ ಭಾರತೀಯ ವಿದ್ಯಾರ್ಥಿಗಳ ಪ್ರವೇಶ 50%ಗಿಂತನೂ ಹೆಚ್ಚು ಕಡಿಮೆಯಾಗಿದೆ. ಹೊಸ ವೀಸಾಗಳು ಲಭ್ಯ ಇಲ್ಲ ಮತ್ತೆ ಈಗ ಟ್ರಂಪ್ ಆಡಳಿತದಲ್ಲಿ H-1B ಶುಲ್ಕ ಭಾರಿ ಏರಿಕೆಯಾಗಿದೆ. ಆಸ್ಟ್ರೇಲಿಯಾದಲ್ಲಿ ಭಾರತೀಯರ ವಿರುದ್ಧ ದ್ವೇಷ ಈಗ ಅಕ್ಷರಶಃ ಬೀದಿಗೆ ಬಂದಿದೆ. ಕಳೆದ ಕೆಲ ತಿಂಗಳುಗಳಲ್ಲಿ ಆಸ್ಟ್ರೇಲಿಯಾದಲ್ಲಿ ದ್ವೇಷಾಪರಾಧ ಘಟನೆಗಳು ಹಾಗೆ ಸಾಮೂಹಿಕ ವಲಸೆ ವಿರುದ್ಧ ದೇಶಾದ್ಯಂತ ಪ್ರತಿಭಟನೆಗಳು ನಡೆದಿವೆ. ಆಗಸ್ಟ್ 31ರಂದು ಮಾರ್ಚ್ ಫಾರ್ ಆಸ್ಟ್ರೇಲಿಯಾ ರ್ಯಾಲಿಗಳನ್ನು ಸಿಡ್ನಿ, ಮೆಲ್ಬೋರ್ನ್, ಕ್ಯಾನ್ಬೆರಾ ಮತ್ತು ಇತರ ಹಲವಾರು ನಗರಗಳಲ್ಲಿ ಆಯೋಜಿಸಲಾಗಿತ್ತು. ದೇಶದಲ್ಲಿ ಹೆಚ್ಚಾಗ್ತಾ ಇರುವಂತಹ ವಿದೇಶಿಯರ ವಿರುದ್ಧ ಈ ರ್ಯಾಲಿಗಳನ್ನು ನಡೆಸಲಾಯಿತು. ಆದರೂ ಕೂಡ ಭಾರತೀಯರನ್ನ ನಿರ್ದಿಷ್ಟವಾಗಿ ಅಲ್ಲಿ ಗುರಿ ಮಾಡಲಾಗಿತ್ತು. ವರದಿಗಳ ಪ್ರಕಾರ ಸಿಡ್ನಿ ರ್ಯಾಲಿಯಲ್ಲಿ 8,000ಕ್ಕೂ ಹೆಚ್ಚು ಪ್ರತಿಭಟನಾಕಾರರು ಭಾಗವಹಿಸಿದರು. ವಲಸೆ ಪರ ಮತ್ತೆ ವಿರೋಧಿ ಮೆರವಣಿಗೆದಾರರ ನಡುವೆ ಹಲವಾರು ಘರ್ಷಣೆಗಳು ನಡೆದವು. ಹೆಚ್ಚುತ್ತಾ ಇರುವಂತಹ ಬಾಡಿಗೆಗಳು, ವಸತಿ, ಉದ್ಯೋಗ ಕೊರತೆ ಮತ್ತೆ ಸಾಂಸ್ಕೃತಿಕ ಭಿನ್ನತೆಗಳೇ ಭಾರತೀಯರ ವಿರುದ್ಧ ದ್ವೇಷಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ದಶಕಗಳಿಂದನೂ ಆಸ್ಟ್ರೇಲಿಯಾ ಭಾರತೀಯರು ಮತ್ತೆ ಭಾರತೀಯ ವಿದ್ಯಾರ್ಥಿಗಳಿಗೆ ನೆಚ್ಚಿನ ಆಯ್ಕೆಯಾಗಿತ್ತು. ತಂತ್ರಜ್ಞಾನ ಆಗಿರಬಹುದು, ಆರೋಗ್ಯ ರಕ್ಷಣೆ, ಶಿಕ್ಷಣ ಮತ್ತೆ ವ್ಯವಹಾರಕ್ಕೆ ಭಾರತೀಯರ ಕೊಡುಗೆ ಬಹಳ ದೊಡ್ಡದಿದೆ. ಆದರೂ ಕೂಡ ಪರಿಸ್ಥಿತಿ ಈಗ ಬದಲಾಗ್ತಾ ಇದೆ. ಆಸ್ಟ್ರೇಲಿಯಾ ವಿದೇಶಿ ವಿದ್ಯಾರ್ಥಿಗಳ ಮೇಲೆ ಮಿತಿಗಳನ್ನು ಹೇರಿದೆ. ವಲಸೆ ಒತ್ತಡ, ವಸತಿ ಕೊರತೆ ಮತ್ತು ಶೈಕ್ಷಣಿಕ ಸಮಗ್ರತೆಯ ಕಾಳಜಿಗಳನ್ನು ಇದಕ್ಕೆ ಕಾರಣವಾಗಿ ಆಸ್ಟ್ರೇಲಿಯಾ ಸರ್ಕಾರ ಇಲ್ಲಿ ಉಲ್ಲೇಖ ಮಾಡಿದೆ. ಆದರೆ ಅಂತಿಮವಾಗಿ ಈ ಒಂದು ಸಮಸ್ಯೆ ಜನಾಂಗೀಯತೆ, ಅನ್ಯ ದ್ವೇಷನೇ ಆಗಿದೆ. UKಯಲ್ಲಿಯೂ ಕೂಡ ಅತಿ ದೊಡ್ಡ ವಲಸೆ ವಿರೋಧಿ ಪ್ರತಿಭಟನೆಯನ್ನು ನಾವು ಕಂಡಿದ್ದೀವಿ. ಸೆಪ್ಟೆಂಬರ್ 13ರಂದು ಮಧ್ಯ ಲಂಡನ್ನಲ್ಲಿ ತೀವ್ರ ಬಲಪಂಥೀಯ ವಲಸೆ ವಿರೋಧಿ ಕಾರ್ಯಕರ್ತ ಟಾಮಿ ರಾಬಿನ್ಸನ್ ಅವರ ಯುನೈಟೆಡ್ the Kingdom ಮೆರವಣಿಗೆಯಲ್ಲಿ ಲಕ್ಷಕ್ಕೂ ಹೆಚ್ಚು ಜನರು ಭಾಗವಹಿಸಿದ್ರು. ಎಲಾನ್ ಮಸ್ಕ್ ಕೂಡ ಈ ರ್ಯಾಲಿಯನ್ನು ಬೆಂಬಲಿಸಿದ್ರು. ಈ ರ್ಯಾಲಿಯ ಸಮಯದಲ್ಲಿ ಪ್ರತಿಭಟನಾಕಾರರು ಮತ್ತೆ ಪೊಲೀಸರ ನಡುವೆ ಘರ್ಷಣೆಗಳು ನಡೆದು 26 ಅಧಿಕಾರಿಗಳು ಗಾಯಗೊಂಡರು. UKಯಲ್ಲಿ ವಲಸಿಗರ ವಿರುದ್ಧದ ಅಪರಾಧಗಳು, ಅದರಲ್ಲೂ ವಿಶೇಷವಾಗಿ ಭಾರತೀಯರ ಮೇಲೆ ಹೆಚ್ಚಾಗ್ತಾ ಇವೆ. ಸಿಖ್ ಮಹಿಳೆಯ ಮೇಲೆ ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ ಮತ್ತೆ ಥಳಿತ ನಡೆದಿದ್ರ ಬಗ್ಗೆಯೂ ಕೂಡ ಇತ್ತೀಚೆಗೆ ವರದಿಯಾಗಿತ್ತು. ಇದೆಲ್ಲಾನು ಭಾರತೀಯ ಸಮುದಾಯದಲ್ಲಿ ಈಗ ಭಯ ಮತ್ತೆ ಅನಿಶ್ಚಿತತೆ ಕಾರಣ ಆಗಿದೆ. UKಯಲ್ಲಿ ಇತ್ತೀಚಿನ ವಲಸೆ ನೀತಿ ಬದಲಾವಣೆಗಳು ಭಾರತೀಯ ವಿದ್ಯಾರ್ಥಿಗಳು ಮತ್ತೆ ಕಾರ್ಮಿಕರ ಅರ್ಜಿಗಳ ಇಳಿಕೆ ಕಾರಣ ಆಗಿವೆ. ಅಲ್ಲದೆ ಉದ್ಯೋಗ ವೀಸಾಗಳು, ವಿದ್ಯಾರ್ಥಿ ವೀಸಾಗಳಲ್ಲೂ ಕೂಡ ಕುಸಿತ ಕಂಡಿದೆ. ಬಹುತೇಕ ಭಾರತೀಯರಿಗೆ ವಿದೇಶದಲ್ಲಿ ಅಧ್ಯಯನ ಮಾಡುವ ಮತ್ತೆ ನೆಲೆಸುವ ಕನಸಿರುತ್ತೆ. ಇಲ್ಲಿಯವರೆಗೂ ಕೂಡ ಅಂಥವರಿಗೆ ವೀಸಾ, ಪೌರತ್ವ ಇಂಥವುಗಳ ಚಿಂತೆ ಮಾತ್ರನೇ ಇತ್ತು. ಆದರೆ ಈಗ ಹೆಚ್ಚುತ್ತಾ ಇರುವಂತಹ ಈ ಜನಾಂಗೀಯ ದ್ವೇಷದ ದಾಳಿಗಳು ಅವರಿಗೆ ದೊಡ್ಡ ಸವಾಲಾಗ್ತಾ ಇವೆ. ಇದ್ರ ಜೊತೆಗೆ ವಲಸೆ ನಿರ್ಬಂಧಗಳನ್ನ ಬಿಗಿಗೊಳಿಸಲಾಗ್ತಾ ಇದೆ, ವೀಸಾ ನಿರ್ಬಂಧಗಳನ್ನ ಹೆಚ್ಚಿಸಲಾಗ್ತಾ ಇದೆ. ಈಗ ಅವ್ರ ಕನಸುಗಳು ಪುಡಿ ಪುಡಿ ಆಗ್ತಾ ಇವೆ. ವಿಶ್ವಗುರು ಅಂತ ಹೇಳ್ಕೊಳ್ತಾ ಇರೋರು ಇದು ಯಾವುದ್ರ ಬಗ್ಗೆಯೂ ಕೂಡ ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾ ಇಲ್ಲ.
ಯಾವ ದ್ವೇಷದ ರಾಜಕೀಯನ ಇಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ಮಾಡಲಾಗ್ತಾ ಇದೆಯೋ ಅದೇ ದ್ವೇಷಕ್ಕೆ ವಿದೇಶಗಳಲ್ಲಿ ಇವತ್ತು ನಮ್ಮವರು ಬಲಿಯಾಗುವಂಥ ಒಂದು ಪರಿಸ್ಥಿತಿ ಬಂದಿದೆ. ಅಲ್ಲಿ ಬಲಪಂಥೀಯ ರಾಜಕಾರಣಿಗಳು ವಲಸೆ ವಿರೋಧಿ ಭಾವನೆಯನ್ನು ಪ್ರಚೋದಿಸ್ತಾ ಇದ್ದಾರೆ. ರಾಜಕೀಯ ಲಾಭಕ್ಕಾಗಿ ಭಾರತದಲ್ಲಿ ನಡೀತಾ ಇರುವಂಥ ಈ ಮಚ್ಚಲಿ, ಮಟನ್, ಮಂಗಲಸೂತ್ರ, ಮೊಘಲ್ ಇಂಥ ದ್ವೇಷನೇ ಈಗ ಪಶ್ಚಿಮದಲ್ಲಿಯೂ ಕೂಡ ನಮ್ಮವ್ರ ವಿರುದ್ಧನೇ ನಡೀತಾ ಇದೆ. ನಮ್ಮ ಉದ್ಯಮಿಗಳ ವಂಚನೆಗಳ ಬಗ್ಗೆ ಈಗ ಜಾಗತಿಕವಾಗಿ ಚರ್ಚೆ ಆಗ್ತಾ ಇದೆ. ವೀಸಾ ವಂಚನೆ, ನಕಲಿ ವಿವಿ, ನಕಲಿ ದಾಖಲೆ, ನಕಲಿ ಪ್ರವೇಶದಂಥ ಆರೋಪಗಳು ಕೇಳಿಬರ್ತಾ ಇವೆ. ಒಂದು ಕಾಲದಲ್ಲಿ ಭಾರತೀಯರಿಗೆ ಕೆಂಪು ಕಾರ್ಪೆಟ್ ಹಾಸಿದಂಥ UK, America, Canada ಮತ್ತು ಆಸ್ಟ್ರೇಲಿಯಾದಂಥ ದೇಶಗಳು ಈಗ ಬಾಗಿಲು ಮುಚ್ತಾ ಇವೆ. ಬದಲಾಗ್ತಾ ಇರುವಂಥ ನೀತಿಗಳು, ಬದಲಾಗ್ತಾ ಇರುವಂಥ ರಾಷ್ಟ್ರೀಯತೆ ಮತ್ತೆ ಒಳಗೆ ಕುದಿತಾ ಇರುವಂತಹ ದ್ವೇಷ ಎಲ್ಲಾನು ನಮ್ಮ ವಿದೇಶಿ ಕನಸುಗಳನ್ನು ನಾಶ ಮಾಡ್ತಾ ಇವೆ. ಲಕ್ಷಾಂತರ ಯುವ ಭಾರತೀಯರ ಪಾಲಿಗಿದ್ದಂಥ ಭರವಸೆ ಈಗ ಉದುರಿ ಹೋಗ್ತೊಡಗಿದೆ. ಆದರೆ ಕಳೆದ 11 ವರ್ಷಗಳಿಂದ ಈ ದೇಶವನ್ನ ನಡೆಸ್ತಾ ಇರೋರು, ಹಾಗೆ ಇಡೀ ವಿಶ್ವನೇ ನಾವು ಹೇಳ್ದ ಹಾಗೇನೆ ಕೇಳುತ್ತೆ ಅಂತ ಹೇಳ್ಕೊಳ್ಳೋರು ಮಾತ್ರ ಇದ್ರ ಬಗ್ಗೆ ಏನೇನು ತಲೆ ಕೆಡಿಸ್ಕೊಂಡ ಹಾಗೆ ಕಾಣ್ತಾ ಇಲ್ಲ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ಈ ವಿಷಯ ಅಥವಾ ವಿಡಿಯೋದ ಕುರಿತಾಗಿ? ಅದನ್ನೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.